ಅಧಿಕಾರಿಗಳಿಗೆ ಅಂಜುವಂಥ ಪ್ರಶ್ನೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಸರಳವಾಗಿ ಈಗ ಒಂದು ಆಂದೋಲನದ ರೂಪದಲ್ಲಿ ಅವರಿಗೆ ಬಿ ಖಾತೆ ಮಾಡಬೇಕಂತಾಗಿದ್ರೆ ಏನು ದಾಖಲಾತಿಗಳನ್ನು ಕೇಳ್ತಾರೆ, ದಾಖಲಾತಿಗಳನ್ನು ಒದಗಿಸಿ ಯಾವುದೇ ಥರದ ಸಮಸ್ಯೆ ಇಲ್ಲದ ಕೂಡಲೇ 3 ತಿಂಗಳಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. 3 ತಿಂಗಳ ಅವಕಾಶ ಸಾಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಗ್ರಾಹಕರಿಗೆ ಹೆಚ್ಚಿನ ಮಾಹಿತಿ ಕೊರತೆ ಇದೆ. ಆದ್ದರಿಂದ ನಾವು ಇದನ್ನು 6 ತಿಂಗಳ ಅವಧಿಗೆ ಮುಂದುವರಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ. 6 ತಿಂಗಳು ಮುಂದುವರಿಸಿದರೆ ಅವರು ಇದೆಲ್ಲವನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಂತಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಕಾಲು ಭಾಗನೋ 30-40% ಆಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಅಧಿಕಾರಿಗಳು ಯಾವುದಾದ್ರು ಕಾರಣಗಳನ್ನು ಒಡ್ಡಿ ಮಾಡಿಕೊಳ್ಳದೆ ತೊಂದರೆ ಕೊಡ್ಬೋದು. ಆದ್ದರಿಂದ 6 ತಿಂಗಳ ಅವಕಾಶವನ್ನು ಒದಗಿಸ್ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೇವೆ. ಈ ಜೊತೆಗೆ ಇದನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಾಡಿ ಇಷ್ಟು ಒಟ್ಟು ರಾಜ್ಯದಲ್ಲಿ 34 ಲಕ್ಷ ಏನು ಫಲಾನುಭವಿಗಳಿಗೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಎಲ್ಲರಿಗೂ ಸಹ ನಾವು ಕೃತಜ್ಞತೆಗಳನ್ನು ನಮ್ಮ ಸಾಗರ ತಾಲೂಕು ವತಿಯಿಂದ ಅವರಿಗೆ ಅರ್ಪಿಸ್ತಿದ್ದೇವೆ. ಜೊತೆ ಜೊತೆಗೆ 6 ತಿಂಗಳ ಅವಕಾಶವನ್ನು ಕಡ್ಡಾಯವಾಗಿ ಅದನ್ನು ಕೊಡಲೇಬೇಕಂತೇಳಿ ಸಹ ನಾವು ವಿನಂತಿಸ್ತಾ ಇದ್ದೇವೆ ರಾಜ್ಯ ಸರ್ಕಾರ. ಜೊತೆಗೆ ಎರಡನೇದಾಗಿ, ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ ಬೆಂಗಳೂರಿಗೆ ಸುಮಾರು ಒಂದು 20-25 ಸಾರಿ ಹೋಗಿರ್ಬೇಕಾದ್ರೆ ಹೋಗಿ ಎಲ್ಲ ಬಹುಮಹಡಿ ಕಟ್ಟಡಗಳೆಲ್ಲ ಹತ್ತಿ ಇದನ್ನು ಅನುಷ್ಠಾನಕ್ಕೆ ತರೋದ್ರೊಳಗೂ ಸಹ ಇದನ್ನು ನಾವು ಏನು ಕೈಗೆತ್ತಿಕೊಂಡಿದ್ವಿ ಸಂಪೂರ್ಣವಾಗಿ ಇದನ್ನು ಕೈ ಬಿಡಬಾರ್ದು ಅಂತೇಳಿ ಇದನ್ನು ಸಂಪೂರ್ಣವಾಗಿ ಈಗ ಅನುಷ್ಠಾನಕ್ಕೆ ತರೋದಕ್ಕೆ ನಮ್ಮ ಸಂಘಟಿತ ಕಾರ್ಮಿಕ ಸಾಗರ ತಾಲೂಕು ಸಮಿತಿಯ ವತಿಯಿಂದ ಇದನ್ನು ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕಾಗಿ ಸಿದ್ದರಾಮಯ್ಯವರಿಗೆ ಮತ್ತು DK Shivakumar ಅವರಿಗೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಪೌರ ಸಚಿವರಾದಂಥ ರಹೀಂ ಖಾನ್ ಅವರಿಗೂ ಸಹ ನಾವು ನಮ್ಮ ಸಂಘದ ಪರವಾಗಿ ಮತ್ತು ಸಾಗರ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಏನಂದರೆ ಈ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನೈಜ ಕಾರ್ಮಿಕರಿಗೆ ತುಂಬ ಸಮಸ್ಯೆ ಆಗ್ತದೆ. ಯಾಕಂತ ಹೇಳಿದ್ರೆ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ದುರುಪಯೋಗಪಡಿಸಿಕೊಂಡು ಕಾರ್ಮಿಕರು ಅಲ್ಲದೇ ಇದ್ದವ್ರನ್ನೆಲ್ಲ ಎಲ್ಲರೂ ಕಾರ್ಮಿಕರು ಕಾರ್ಮಿಕರು ಅಂತೇಳಿ ನೋಂದಣಿ ಮಾಡಿಸಿ ಅವರೆಲ್ಲರೂ ಕಾರ್ಮಿಕರು ಮಾಡಬೇಕು. ಕನಿಷ್ಠ ಸಾಗರದಲ್ಲಿ ಒಂದು 15,000 ಜನ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕನಿಷ್ಠ ಒಂದು 3-4 ಸಾವಿರ ಜನ ಈ ಡೂಪ್ಲಿಕೇಟ್ ಕಾರ್ಮಿಕರಿದ್ದಾರೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಈ ಕಿಟ್ಟು ಮತ್ತೊಂದು ಈ ಯೋಜನೆ ಬರ್ತಕ್ಕಂಥದ್ದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಮಾಡ್ಕೊಂಡಿದ್ರೆ ಈ ನೈಜ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯ ಸಹ ಸಿಗೋದಕ್ಕೆ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ನೈಜ ಏನು ಈಗಾಗಲೇ ನನ್ನ ಹತ್ರನೇ ಸಾಕಷ್ಟು ಜನ ಬಂದಿದ್ದಾರೆ. ಈಗ ನಾವು ಇದನ್ನ ಕಾರ್ಡ್ ಮಾಡಿಸ್ಕೊಂಡಿದ್ವಿ, ಇದನ್ನ ರಿನ್ಯೂವಲ್ ಮಾಡಬೇಕು, ರಿನ್ಯೂವಲ್ ಮಾಡಲಿಕ್ಕೆ ನೀವು ಸ್ವಲ್ಪ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ನಾವು ಶಿಫಾರಸ್ ಮಾಡ್ಕೊಡಿ ಅಂತ ಕೇಳ್ತಾರೆ. ಅವ್ರು ತೆಗೆದು ನೋಡಿದಾಗ ಅವರು ನೈಜ ಕಾರ್ಮಿಕರೇ ಅಲ್ಲ, ಅವ್ರು ಏನೋ ಯಾವುದೋ ಒಂದು ಕೆಲಸ ಮಾಡ್ತಕ್ಕಂಥವ್ರು, ಅಂಥವ್ರನ್ನ ಕಟ್ಟಡ ಕಾರ್ಮಿಕರು ಅಂತೇಳಿ ಆ ಹಿಂದೆ ಏನೋ ಯಾರೋ ಸೈನ್ ಹಾಕ್ಕೊಟ್ಟಿದ್ರು ಹಿಂದೆ ಅಂತ ಹೇಳಿದ್ರೆ ಯಾರೋ ಒಬ್ರು ಬ್ರೋಕರ್ ಹಾಕ್ಕೊಟ್ಟಿದ್ರು, ಮಧ್ಯವರ್ತಿಗಳು ಹಾಕ್ಕೊಟ್ಟಿದ್ರು, ನಮ್ಗೆ ಯಾರು ಗೊತ್ತೇ ಇಲ್ಲ. ಅಂದ್ರೆ ಅವ್ರು ಏನೋ ಒಂದು ಜೆರಾಕ್ಸ್ ಮಾಡ್ಕೊಂಡ್ಬಿಡೋದು, ಯಾವುದೋ ಒಬ್ಬ ಇಟ್ಕೊಂಡ್ಬಿಡೋದು, ಜೆರಾಕ್ಸ್ ಮಾಡ್ಬೋದು, ಅದೇ ಜೆರಾಕ್ಸ್ ಅಲ್ಲಿ ಸಾವಿರಾರು ಕಾರ್ಡ್ಗಳು ಮಾಡ್ಕೊಡೋದು, ಒಂದೇ ಜೆರಾಕ್ಸ್ ಸಾವಿರಾರು ಕಾರ್ಡ್ಗಳನ್ನು ಮಾಡಿ ಕಾರ್ಮಿಕರನ್ನ, ನೈಜ ಕಾರ್ಮಿಕರನ್ನ ವಂಚಿಸಿ ಡೂಪ್ಲಿಕೇಟ್ ಕಾರ್ಮಿಕರನ್ನ ನಿರ್ಮಾಣ ಮಾಡಿದ್ರಿಂದ ಡೂಪ್ಲಿಕೇಟ್ ಕಾರ್ಮಿಕರೆಲ್ಲ ಈಗಾಗಲೇ ಅವರಿಂದ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಅದರಿಂದ ಈಗೇನಾಗಿದೆ ಅಂದರೆ ಸಿಗ್ತಕ್ಕಂಥ ಸೌಲಭ್ಯಗಳು ಎಲ್ಲ ಪ್ರತಿಯೊಬ್ಬರಿಗೂ ಸಹ ಸಿಗ್ತಕ್ಕಂಥ, ಸರಳವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳಿಗೆ ನೈಜ ಕಾರ್ಮಿಕರಿಗೆ ಯಾವುದೋ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕಂದರೆ ಅಧಿಕಾರಿಗಳು ಅವರನ್ನು ಸಹ ಈಗೇನು ಡೂಪ್ಲಿಕೇಟ್ ಕಾರ್ಮಿಕರನ್ನ ಕಂಡಂಗೆ ನೈಜ ಕಾರ್ಮಿಕರು ಸಹ ಕಾಣ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಸಾಕಷ್ಟು ಸೌಲಭ್ಯಗಳಿದೆ, ಸೌಲಭ್ಯಗಳನ್ನು ಪಡ್ಕೊಳ್ಬೇಕು. ಪಡ್ಕೊಳ್ಳೋದಕ್ಕಾಗಿ ನೈಜ ಕಾರ್ಮಿಕರಿಗೆ ಸರಳವಾಗಿ ಅವರ ಪರಿಶೀಲನೆ ಮಾಡಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ಮತ್ತು ಮಂಡಳಿಯವರು ಸಹ, ಅಧಿಕಾರಿಗಳು ಸಹ ಸರಳವಾಗಿ ಕೊಡಬೇಕಂತೇಳಿ ನಾವು ರಾಜ್ಯ ಸರ್ಕಾರನ ಸಂತೋಷ್ ಲಾಡ್ ಅವರನ್ನ ನಾವು ಸಮರ್ಪಕ ಅಧಿಕಾರಿಗಳಿಗೆ ಅವ್ರ ಮಾಹಿತಿಯನ್ನು ಕೊಡೋದ್ರ ಮೂಲಕ ಅವರಿಗೆ ಎಲ್ಲ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸಿಗುವ ಹಾಗೆ ಮಾಡ್ಬೇಕಂತೇಳಿ.